ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟ್ ಆಗಿ ಕಡ್ಲಿಬೇಳೆ ಹೋಳಿಗೆ ಹೇಗ್ ಮಾಡೋದಂತ ಹೇಳ್ಕೊಡಾದೇನಿ. ಇದು ತುಂಬಾ ರುಚಿಯಾಗಿರ್ತೈತಿ, ಹೇಗ್ ಮಾಡೋದಂತ ತೋರ್ಸ್ಕೊಡ್ತೀನಿ.
ಬೇಳೆ ಹೋಳಿಗೆ ಮಾಡಕ್ಕೆ ಸಾಮಗ್ರಿಗಳು ಏನು ಬೇಕಂತ ಹೇಳ್ತೇನು. ಕಡಲೆಬೇಳೆ ಬೇಕು. ನಾ ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ತೊಗೊಂಡೇನು. ಬೆಲ್ಲ, ಒಂದು ಸ್ವಲ್ಪ ಉಪ್ಪು, ಎಣ್ಣೆ, ಗೋಧಿ ಹಿಟ್ಟ, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಅರ್ಶಿನ ಪುಡಿ. ಮೊದಲು ನಾನು ಬೇಳೆ ಕುದಿಸ್ಕೊಳಕ್ಕೆ ಇಟ್ಕೋತೇನು. ಇಲ್ಲಿ ಬೇಳೆ ತೊಳ್ಕೊಬೇಕು ಮೊದಲ. ಇವತ್ತನ್ನ ನೀರು ತಕ್ಕೋತೇನೆ ನಾ ಈಗ. ಈ ಬೇಳೆ ತೊಳ್ಕೊಂಡೇವಲ್ಲ, ಇದನ್ನ ನಾ ಈಗ ಕುಕ್ಕರ್ದಾಗ ಹಾಕೋತೇನು. ಬೇಳೆನ ಇಲ್ಲಿ ಕುಕ್ಕರ್ದಾಗ ಕುದಿಸ್ಕೋದೇನು. ನೀವು ಬೇಕಂದ್ರೆ ಬಾಂಡ್ಲಿದಾಗ ಭೀ ಕುದಿಸ್ಕೋಬೋದು. ಕುಕ್ಕರ್ದಾಗ ಹಾಕೋದ್ರಿಂದ ಜಲ್ದಿ ಆಗ್ತೈತಿ. ಈಗ ನೀರು ಹಾಕೋತೇನು. ನಾ ಇಲ್ಲಿ ಒಂದು ಗ್ಲಾಸ್ ಬೇಳೆಗೆ ನಾಲ್ಕು ಗ್ಲಾಸ್ ನೀರು ಹಾಕೊಂಡೇನು. ನೀರು ನೀವು ಹೆಚ್ಚ ಕಡಿಮೆ ಭೀ ಹಾಕೋಬೋದು. ನೀರು ಹೆಚ್ಚಾಕೊಂಡ್ರೆ ಆ ಥರ ಕಟ್ ಬರ್ತೈತಲ್ಲ, ಅದನ್ನ ತೊಗೊಂಡು ನಾವು ಸಾರು ಮಾಡ್ಕೋಬೋದು. ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ನಾ, ಒಂದು ಅರ್ಧ ಚಮಚೆ ಎಣ್ಣೆ ಹಾಕೋದ್ರಿಂದ ಬೇಳೆ ಲಘು ಬೇಯ್ತಾವು. ಈ ಥರ ಕುಕ್ಕರ್ ಲಿಡ್ ಹಾಕಿ ಇದನ್ನ ನಾನು ಮೂರು ಸಿಟಿ ಬರುವವರೆಗೆ ಕುದಿಸ್ಕೋತೇನು. ಬೇಳೆ ಕುದಿಯೋತನ ನಾ ಹಿಟ್ಟು ನಾದ್ಕೋತೇನು. ಒಂದು ಬಾಣ್ಲೆ ಗೋಧಿ ಹಿಟ್ಟು ಹಾಕೋತೇನು. ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡು ಮಾಡ್ಕೊಳ್ಳೋದೇನು ಹೋಳಿಗೆ. ನೀವು ಬೇಕಂದ್ರೆ ಮೈದಾ ಹಿಟ್ಟ ಮತ್ತು ಚಿರೋಟಿ ರವೆ ಹಾಕಿ ಭೀ ಮಾಡ್ಕೋಬೋದು. ಉತ್ತರ Karnataka ಕಡೆ ಎಲ್ಲ ಎಲ್ಲ ಹೋಳಿಗೆ ಗೋಧಿ ಹಿಟ್ಟು ಹಾಕಿ ಮಾಡ್ಕೋತಾರು. ಉಪ್ಪು ಒಂದು ಸ್ವಲ್ಪ, ಒಂದು ಸ್ವಲ್ಪ ಅರ್ಶಿನ ಪುಡಿ. ಅರ್ಶಿನ ಪುಡಿ ಹಾಕೋದ್ರಿಂದ ಹೋಳ್ಗಿದ ಕಲರ್ ಚಲೋ ಬರ್ತೈತಿ. ಅದಕ್ಕಾಗಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋದು ನಾನು. ಉಪ್ಪು ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಚಲೋದಂಗೆ ಕಲ್ಸ್ಕೋರಿ. ಇದನ್ನ ಕಲ್ಸ್ಕೊಂಡ್ ಬಳಿಕ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲ್ಸ್ಕೋಬೇಕು ನಾವು. ಇದನ್ನ ಹಿಟ್ಟು ನೀವು ಭಾಳ ಗಟ್ಟಿ ಕಲ್ಸ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಒಂದು ಸ್ವಲ್ಪ ತಿಳುವ ಇರ್ಬೇಕು ಹಿಟ್ಟ. ಇದು ನೋಡ್ರಿ, ಹಿಟ್ಟು ನಾನು ಈ ಥರ ತಿಳುವ ಕಲ್ಸ್ಕೊಂಡ್ ನಾನು. ಈಗ ಇದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ನಾನು, ಒಂದು ಸ್ವಲ್ಪ. ಇದನ್ನೀಗ ಮುಚ್ಚಿಡ್ತೇನೆ ನಾನು. ಒಂದು ಅರ್ಧ ತಾಸು ನೆನಿಬೇಕಿದ್ ಹಿಟ್ಟ.
ಬೇಳೆ ಕುದಿಯಕ್ಕೆ ಇಟ್ಟಿದ್ದುಲ್ಲ, ಕುದ್ದ ಒಂದ್ ನೋಡುನು ಇವತ್ತು ನಾವ. ಇಲ್ಲಿ ನೋಡ್ರಿ, ಕುದ್ದಾವ್ ಬ್ಯಾಳಿ. ಈ ತರ ಮಾಡಿದ್ರೆ ಇದ ಮ್ಯಾಶ್ ಆಗ್ಬೇಕು, ಅಷ್ಟ್ ಕುದಿಸ್ಕೋಬೇಕು ನಾವ ಬ್ಯಾಳಿ. ಈ ಕುದ್ದಾವ್ ಇವ ಬಸ್ಕು ನಾವ್ ಇವತ್ನ.
ಈ ತರ ನೀರೆಲ್ಲ ಬಸ್ಕೋಬೇಕು ನಾವ್ ಇದನ್ನ. ಇದ್ ಬೇಳೆದಾಗಿಂದ ನೀರೆಲ್ಲ ಬಸದೈತಿ. ಇದ್ ಸೋಸ್ಕೊಂಡೇವಲ್ಲ, ಇದನ್ ಕಟ್ ತಗೊಂಡ ನಾವ್ ಸಾರ್ ಮಾಡ್ಕೋಬಹುದು. ಈ ಬಸ್ಕೊಂಡಿರೋ ಬೇಳೆನ ನಾ ಇಲ್ಲಿ ಒಂದ್ ಪಾತ್ರೆದಾಗ ಹಾಕೋನು. ಈ ಬೇಳೆ ಹಾಕೊಂಡೆಲ್ಲ ಇದ್ರಾಗ ಬೆಲ್ಲ ಬಿ ಹಾಕೋತೇನೆ ನಾನ. ಇಲ್ಲಿ ನಾನು ಒಂದ್ ಕಪ್ ಬ್ಯಾಳಿ ತಗೊಂಡೇನು, ಒಂದ್ ಕಪ್ ಬೆಲ್ಲ ತಗೊಂಡೇನು. ನೀವ ಬೆಲ್ಲ ಹೆಚ್ಚ ಬೇಕಾದ್ರೆ ಹೆಚ್ಚ, ಒಂದ್ ಸ್ವಲ್ಪ ಕಡಿಮೆ ಬೇಕಾದ್ರೆ ಬಿ ಕಡಿಮೆ ಮಾಡ್ಕೋಬಹುದು.
ಬೆಲ್ಲ ಹಾಕಿ ಇದನ್ನ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಇದನ್ನೀಗ ಕುದಿಸ್ಕೋಬೇಕು ನಾವ. ಇದ ಬೆಲ್ಲ ಕರಿಗ್ತಂದ್ರ ಹೂರ್ಣ ತೆಳುವಾಗ್ತತಿ. ಇದನ್ನ ಸಣ್ಣ ಉರಿಯಲ್ಲಿ ಇಟ್ಟ ನೀವು ಕುದಿಸ್ಕೊಂಡ್ರಿ ಅಂದ್ರ ಒಂದ್ ಎರಡ್ ಮೂರ್ ನಿಮಿಷ ಗಟ್ಟಿ ಆಗ್ತೈತಿ ಅದ ಆಮ್ಯಾಗ ಕುದ್ ಬಳಕ.
ಇಲ್ಲಿ ನೋಡ್ರಿ, ಒಂದ್ ಎರಡ್ ಮೂರ್ ನಿಮಿಷ ಕುದಿಸ್ಕೊಂಡೆ ನಾನ. ಇದ್ ಕುದ್ದ ಈ ತರ ಗಟ್ಟಿ ಆಗೈತಿ. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕೊಂಡನು, ಅದಕ್ಕಾಗಿ ಕಲರ್ ಒಂದ್ ಸ್ವಲ್ಪ ಕಪ್ಪು ಬಂದೈತಿ. ನೀವು ನಾರ್ಮಲ್ ಬೆಲ್ಲ ಹಾಕೊಂಡ್ರ ಬೆಳ್ಳಗ್ ಬರ್ತೈತಿ ಹೂರ್ಣ. ಇದ ಆಗೇತಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಈಗ ನಾವು ಹೂರ್ಣ ಮಾಡ್ಕೋಬೇಕು. ಹೂರ್ಣ ಮಾಡ್ಕೊಳಕ ನಾ ಇಲ್ಲಿ ಒಂದ್ ಸ್ಟೀಲಿನ ಚಾನ್ಗಿ ಟೈಪ್ ಇರ್ತೈತಲ್ಲ, ಅದನ್ನ ತಗೊಂಡೇನು. ನೀವು ಬೇಕಂದ್ರ ಹೂರ್ಣ ಮೇಕರ್ ಇರ್ತೈತಲ್ಲ, ಅದನ್ನ ತಗೊಂಡು ಮಾಡ್ಕೋಬಹುದು, ಇಲ್ಲಾಂದ್ರ ಮಿಕ್ಸಿಯಲ್ಲಿ ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಸ್ವಲ್ಪ ಇದ್ರಾಗ ಹಾಕೊಂಡ ಒಂದ್ ಸ್ಪೂನ್ ತಗೊಂಡ ಈ ತರ ಮಾಡಿದ್ರ ಸುಲಭವಾಗಿ ಮಾಡ್ಕೋಬಹುದು. ಇದನ್ನ ಒಂದ್ ಸ್ವಲ್ಪ ನೀವು ಬಿಸಿ ಇದ್ದಾಗ ಮಾಡ್ಕೊಂಡ್ರೆ ಅಂದ್ರ ಬೇಗನೆ ಆಗ್ತೈತಿ. ಇದ್ ನೋಡ್ರಿ, ನಾವು ಈ ತರ ಮಾಡೋದ್ರಿಂದ ಕೆಳಗ ಈ ಸಣ್ಣಾಗೆ ಬರದೈತಿದ ಎಲ್ಲಾ ಬಿ ಇದೇ ತರ ಮಾಡ್ಕೋತೇನೆ ನಾನ. ಹೂರ್ಣನ ಎಲ್ಲಾ ಮಾಡ್ಕೊಂಡೆ ನಾನ. ಇದ್ರಾಗ ಇದು ಏಲಕ್ಕಿ ಪೌಡರ್ ಹಾಕೋತೇನು. ಹಾಕಿ ಕಲ್ಸ್ಕೋಬೇಕು ಒಂದ್ ಸ್ವಲ್ಪ. ಇದೀಗ ರೆಡಿ ಆಗೈತಿ ಹೋಳ್ಗಿ ಮಾಡಾಕ. ನಾನು ಈ ತರ ಉಳ್ಳಿ ಮಾಡಿಟ್ಕೋತೇನು. ನೀವ್ ಎಷ್ಟ್ ದೊಡ್ಡ ಮಾಡೋರ್ದಿರಲ್ಲ ಅಷ್ಟ್ ನೋಡ್ ಮಾಡ್ಕೋರಿ. ನಾ ಎಲ್ಲಾ ಹೂರ್ಣನ ಈ ತರ ಉಳ್ಳಿ ಮಾಡಿ ಇಟ್ಕೊಂಡೇನು. ನಾವ್ ಕನಕ ಬಿ ನಾದಿ ಇಟ್ಕೊಂಡಿದ್ವಲ್ಲ, ಅದು ನೆನದೈತಿ. ಈಗ ಹೋಳ್ಗಿ ಮಾಡ್ಕೊಂಡು ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ ಈ ಕನಕ ಇನ್ನೊಂದ್ ಸ್ವಲ್ಪ ಮಿದ್ಕೋಬೇಕು ನಾವ. ಒಂದ್ ನಿಮಿಷ ಎರಡ್ ನಿಮಿಷ. ಕನಕ ಬೇಕಂದ್ರೆ ನೀವು ಜಜ್ಜಿ ಬಿ ಮಾಡ್ಕೋಬಹುದು. ಇದನ್ನ ಒಂದ್ ಎರಡ್ ನಿಮಿಷ ಮಿದ್ಕೊಂಡೆ ನಾನ. ಈಗಿದ ರೆಡಿ ಆಗೈತಿ. ಹೋಳ್ಗಿ ಮಾಡೋನು. ಮೊದಲ್ ನಾವ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡ ಕನಕ ತಗೊಂಡ ನಾ ಒಂದ್ ಸ್ವಲ್ಪ.
ನೀವ್ ಎಷ್ಟ್ ಸಣ್ಣ ದೊಡ್ಡ ಮಾಡಾರ್ದಿರಲ್ಲ ಆ ಲೆಕ್ಕಲೆ ನೋಡಿ ತಗೋರಿ. ಇದನ್ನ ಹೂರ್ಣ ಮಾಡಿ ಇಟ್ಕೊಂಡೇವಲ್ಲ, ಇದನ್ನೊಂದು ಉಳ್ಳಿ ತಗೊಂಡ ಇದ್ರೊಳಗ ಹಿಂಗ್ ನಡಿ ಬಿಟ್ಟ ಈ ತರ ಮಾಡ್ಕೋರಿ. ಈ ತರ ಮಾಡಿ ಹಿಂಗ್ ಬಂದ್ ಮಾಡ್ಕೋಬೇಕು. ಇದ್ ಮೇಲ್ಗಡೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಇದ್ದಿದ್ ಕನಕ್ ಬಂದಿರ್ತೈತ್ಲ, ನೀವು ಬೇಕಂದ್ರ ತಕ್ಕೋಬಹುದು, ಇಲ್ಲಂದ್ರ ಈ ತರ ಮಾಡಿ ಇಲ್ಲೇ ಬಂದ್ ಮಾಡ್ಕೋಬಹುದು. ಈಗ ಲಟ್ಸ್ಕೋತೇನೆ ನಾ ಇದನ್ನ. ಲಟ್ಸ್ಕೊಳಕ ನಾ ಹೋಳ್ಗಿ ಮನಿ ಮ್ಯಾಗ ಲಟ್ಸ್ಕೊಳದೇನು, ಅದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನು. ನೀವು ಬೇಕಂದ್ರ ಬಟರ್ ಪೇಪರ್ ಮ್ಯಾ ತಗೊಂಡ್ ಬಿ ಮಾಡ್ಕೋಬಹುದು. ಈ ಬೆಲ್ಲೂನ್ಗೆ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನು. ಇದನ್ನ ನಾನು ಲಟ್ಸ್ಕೊಂಡೇನು. ಇಲ್ಲಿ ತೆವೇನು ಕಾಯಕ್ ಇಟ್ಟಿದೇನು. ಇದನ್ನ ಈಗ ಬೇಸ್ಕೋತೇನು. ತವೆಕ್ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ನಾ ಮೊದಲ. ನಿಮ್ಗ್ ತಕೊಳಕ್ ನೆಟಗ್ ಬರುದಿಲ್ಲ ಅಂದ್ರ ಬಟರ್ ಪೇಪರ್ ಮ್ಯಾಗ ಮಾಡ್ಕೊಂಡ್ರಿ ಅಂದ್ರ ಸುಲಭವಾಗಿ ತೆಗದ್ ಹಾಕೋಬಹುದು. ಸಣ್ಣ ಉರಿಯಲ್ಲಿ ಇಟ್ಟು ಬೇಸ್ಕೋರಿ. ಈ ತರ ಈಗ ಒಂದ್ ಸ್ವಲ್ಪ ಮೇಲ್ಗಡೆ ಗುಳ್ಳಿ ಟೈಪ್ ಬರ ಐತ್ಲ, ಈಗ ನಾವ ತಿರುವಿ ಹಾಕೋಬೇಕು ಇದನ್ನ. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರ ಐತಿ. ಹೂರ್ಣ ಕನಕ ಬರಬ್ಬರ್ ಆಗಿತ್ತಂದ್ರ ಹೋಳಿಗೆ ಚಂದ ಬರ್ತಾವು. ಈಗ ಇದ್ ಆಗೇತಿ, ತಕ್ಕೋತೇನ್ ನಾನ. ಏನ್ ಮಸ್ತಾಗಿ ಬಂದೈತಿ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕಡ್ಲಿಬೇಳೆ ಹೋಳಿಗೆ ತಿನ್ನಲು ರೆಡಿ ಇದಾವು. ಇದನ್ ತುಪ್ಪ, ಶಾಂಡ್ಗಿ ಮತ್ತ್ ಹಾಲ್ ಹಾಕೊಂಡ್ ತಿಂದ್ರ ಅಗ್ದಿ ಮಸ್ತ್ ಆಗಿರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.